ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಸೆವೆನ್ ಏಯ್ಟ್ ಸಿಕ್ಸ್ ಬಗ್ಗೆ ಅಲ್ವಾ? ಅದೇ ತರಹದ್ದು ಇನ್ನೊಂದು ಏಂಜಲ್ ನಂಬರ್ ಇದೆ, ಅದು ಫೋರ್ ಫೈವ್ ಸಿಕ್ಸ್, ನಾಲ್ಕು ಐದು ಆರು. ಇದು ಕೂಡ ಅದರಷ್ಟೇ ಪವರ್ಫುಲ್ ಆಗಿರುವಂಥ ಒಂದು ನಂಬರ್. ಇವತ್ತಿನ ವಿಡಿಯೋದಲ್ಲಿ ನಾನು ಈ ನಂಬರ್ ಯಾಕೆ ಅಷ್ಟು ನಮ್ ಇಂಪಾರ್ಟೆಂಟು, ಅದಕ್ಕೆ ಯಾಕೆ ನಾವು ಪ್ರಾಮುಖ್ಯತೆ ಕೊಡಬೇಕು, ಅದರ ಇಂಪಾರ್ಟೆನ್ಸ್ ಏನು, ಅದು ನಮಗೆ ಹೇಗೆ ಯೂಸ್ ಆಗುತ್ತೆ ಲೈಫಲ್ಲಿ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಮೇಲೆ ಒತ್ತಿ, ಮತ್ತು ಈ ವಿಡಿಯೋನ ಕೆಳಗಿರುವ ಥಮ್ಸಪ್ ಬಟನ್ ಮೇಲೆ ಒಂದು ಪ್ರೆಸ್ ಮಾಡಿ, ಸೊ that ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ ಮತ್ತು ಅವ್ರಿಗೂ ಈ ಮಾಹಿತಿ ಇಷ್ಟ ಆಗ್ಬೋದು, ಯೂಸ್ ಆಗ್ಬೋದು. ಓಕೆ, ವಿಷಯಕ್ಕೆ ಬರ್ತೀನಿ ಈಗ. ಈ ಫೋರ್ ಫೈವ್ ಸಿಕ್ಸ್ ಅಂದರೆ ಲೋಶು ಗ್ರಿಡ್ ಅಂತಾರೆ ನ್ಯೂಮರಾ ನ್ಯೂಮರಾಲಜಿಲಿ. ಇದನ್ನು ಚೈನೀಸ್ ಕಂಡು ಹಿಡ್ದಿದ್ದಾರೆ. ಈ ನಾಲ್ಕು ಐದು ಆರು ವರ್ಷದಲ್ಲಿ ಬಂದಾಗ ಅದನ್ನು ರಾಜಯೋಗ ಅಂತಾರೆ. ಈ ರಾಜಯೋಗ ಅಂದರೆ ಏನು? ರಾಜಯೋಗ ಅಂದರೆ ಕೆಲವು ಗ್ರಹಗಳ ಸಂಯೋಜನೆ. ಅಂದರೆ ಈ ರಾಜಯೋಗ ಅಂದರೆ ರಾಜನ ಹಾಗೆ ಬದುಕೋದು ಅನ್ನೋಂಥ ಒಂದು ನಂಬಿಕೆ. ಈಗ ಈ ನಾಲ್ಕು ಐದು ಆರು ಅಂದರೆ ನಾಲ್ಕು ಐದು ಆರನ್ನು ನಾವು ಆ್ಯಡ್ ಮಾಡಿದಾಗ ಹದಿನೈದು ಬರುತ್ತೆ. ಹದಿನೈದು ಅನ್ನೋದು ತುಂಬ ಮುಖ್ಯವಾದಂಥ ಸಂಖ್ಯೆ. ಈ ಚೈನೀಸಲ್ಲಿ ಲೋಶು ಗ್ರಿಡ್ ಅಂದರೆ ಅವರು ಅಡ್ಡಕ್ಕೆ ಮೂರು ಡಾಟ್ಸು, ಉದ್ದಕ್ಕೆ ಮೂರು ಡಾಟ್ಸು, ಈ ಥರ ಮೂರು ಮೂರು ನಂಬರ್ಸ್ ಇರುತ್ತೆ ಉದ್ದಕ್ಕೆ ಅಡ್ಡಕ್ಕೆ. ಅದನ್ನು ನಾವು ಯಾವ ಕಡೆಯಿಂದ ಆ್ಯಡ್ ಮಾಡಿದ್ರೂ ಹದಿನೈದೇ ಬರುತ್ತೆ. ಹಾಗಾಗಿ ಈ ಹದಿನೈದು ಅನ್ನೋದು ತುಂಬ ಪವರ್ಫುಲ್ ಆದಂಥ ಒಂದು ಸಂಖ್ಯೆ ಅಂತ ಅವರ ನಂಬಿಕೆ. ಹಾಗೆ ಏಂಜಲ್ ನಂಬರ್ಸಲ್ಲಿ ಕೂಡ ಇದು ಒಂಥರ ತುಂಬ ಒಳ್ಳೆ ನಂಬರ್ ಅಂತ ಒಂದು ನಂಬಿಕೆ ಇದೆ. ಯಾಕೆ ಹೀಗೆ ನಂಬ್ತಾರೆ ಅಂದರೆ ಈ ನಂಬರ್ ಫೋರ್ ಫೈವ್ ಸಿಕ್ಸ್ ಅನ್ನೋದು ನಮಗೆ ಒಂದು ಅಬಂಡೆನ್ಸ್ನ ಕೊಡುತ್ತೆ, ಸಮೃದ್ಧಿನ ಕೊಡುತ್ತೆ. ಅಬಂಡೆನ್ಸ್ ಅಂದರೆ ಸಮೃದ್ಧಿ ಅಂದರೆ ಬರೀ ಹಣದಲ್ಲೇ ಮಾತ್ರ ಅಲ್ಲ, ಅದು ಒಂದು ಪ್ರೀತಿಲಿರ್ಬೋದು, ರಿಲೇಷನ್ಶಿಪ್ಪಲ್ಲಿರ್ಬೋದು, ನಿಮ್ಮ ಕರಿಯರಲ್ಲಿರ್ಬೋದು, ನಿಮ್ಮ ಹೆಲ್ತಲ್ಲಿರ್ಬೋದು, ನಿಮ್ಮ ಆಸ್ತಿಲಿರ್ಬೋದು, ಈ ಥರ ನಿಮ್ಮ ಜ ಜೀವನದಲ್ಲಿ ಅದು ಯಾವುದೇ ಒಂದು ರೀತಿಲಿ ಅಬಂಡೆನ್ಸ್ನ ತಗೊಂಡು ಬರುತ್ತೆ. ನಾಲ್ಕು ಅಂದರೆ ರಾಹುವಿನ ಸ್ಥಾನ. ರಾಹು ಅಂದರೆ ಯಾರು? ಛಾಯಾಗ್ರಹ ಅಂದರೆ ಶ್ಯಾಡೋ. ಅಂದರೆ ನಮಗೆ ಹಣ ಕೊಡುವಂಥ ಒಂದು ಶ್ಯಾಡೋನ ತೋರಿಸ್ತಾನೆ ಅಂತ ಅರ್ಥ. ಅಂದರೆ ನಮ್ಮನ್ನು ಆ ಕಡೆಗೆ ಕರ್ಕೊಂಡು ಹೋಗ್ತಾನೆ ಈ ರಾಹು. ನಮ್ಮ ಲೈಫಲ್ಲಿ ಯಾವುದರಲ್ಲಿ ನಮಗೆ ಅಬಂಡೆನ್ಸ್ ಬೇಕು ಅಂತ ಇರುತ್ತೋ ಆ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ.
ಐದು ಅಂದರೆ, ಈ ಫೈವ್ ಅಂದರೆ ಕಮರ್ಷಿಯಲ್, ಅಂದರೆ ವಾಣಿಜ್ಯ. ಇದು ಬುಧನ ಸ್ಥಾನ. ಆರು ಅನ್ನೋದು ಶುಕ್ರನ ಸ್ಥಾನ. ಈ ಶುಕ್ರನ ಸ್ಥಾನ ಅಂದರೆ ಲಕ್ಷ್ಮೀದೇವಿ ನೆಲೆಸಿರುವಂಥ ಒಂದು ಸ್ಥಾನ. ಅಂದರೆ ಹಣ ತುಂಬ ಹೆಚ್ಚಾಗಿ ಬರುವಂಥ ಒಂದು ಸೂಚನೆ. ಇದನ್ನೇ ನಾವು ಏಂಜಲ್ ನಂಬರ್ಸಲ್ಲಿ ಹೇಳಬೇಕು ಅಂದರೆ, ಏಂಜಲ್ ಅಂದರೆ ಏನು? ದೇವದೂತಗಳು ಅಲ್ವಾ? ಈ ದೇವದೂತರು ಅಂದರೆ ಏಂಜಲ್ಸ್ ಏನು ಮಾಡ್ತಾರೆ? ನಮಗೆ ಈ ನಂಬರ್ಸ್ ಕಾಣಿಸಿದಾಗ ಅದರ ಮೂಲಕ ಸೂಚನೆಗಳನ್ನು ಕೊಡ್ತಾರೆ. ಏನು ಸೂಚನೆ ಕೊಡ್ತಾ ಇದೆ ಅಂದರೆ, ನಿನ್ನ ದಾರಿ ಒಳ್ಳೆಯದಾಗಿದೆ, ನೀನು ನಡೀತಾ ಇರುವಂಥ ದಾರಿ ಒಳ್ಳೆಯದಾಗಿದೆ, ನಿಮ್ಮ ನಿನಗೆ ನಾನು ಸಹಕಾರ ಕೊಡ್ತೀನಿ, ಸಪೋರ್ಟ್ ಮಾಡ್ತೀನಿ, ಕಾಪಾಡ್ತೀನಿ. ಸೊ ಹೀಗಾಗಿ ಜನರಲಿ ಫೋರ್ ಫೈವ್ ಸಿಕ್ಸ್ ಅಂದ್ರೇ ಅಬಂಡನ್ಸ್, ಸಮೃದ್ಧಿ. ನ್ಯೂಮರಾಲಜಿ ಪ್ರಕಾರ ನಾಲ್ಕು ಅಂದರೆ ಪ್ರಾಮಾಣಿಕತೆ ಮತ್ತು ಸಮಗ್ರತೆ, ಅಂದರೆ ಹಾನೆಸ್ಟಿ ಆ್ಯಂಡ್ ಇಂಟಿಗ್ರಿಟಿ, ಮತ್ತು ಟ್ರೆಡಿಷ್ನಲ್ ವ್ಯಾಲ್ಯೂಸ್ನ ತಗೊಂಡು ಬರುತ್ತೆ, ಅಂದರೆ ಸಾಂಪ್ರದಾಯಿಕ ಮೌಲ್ಯಗಳನ್ನು ತಗೊಂಡು ಬರುತ್ತೆ ನಮಗೆ, ಮತ್ತು ಹಾರ್ಡ್ ವರ್ಕ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಕೂಡ ತಗೊಂಡು ಬರುತ್ತೆ. ಐದು ಅಂದರೆ ನ್ಯೂಮರಾಲಜಿ ಪ್ರಕಾರ ಯಾವ ವೈಬ್ರೇಷನ್ ತಗೊಂಡು ಬರುತ್ತೆ ನಮಗೆ ಅಂದರೆ ಸಾಹಸ ಮತ್ತು ಬಹುಮುಖತೆ, ಕುತೂಹಲ ಮೂಡಿಸುತ್ತೆ. ಯಾವುದೇ ತರಹದ ಕಷ್ಟ ಬಂದರೂ ನಾವದನ್ನು ಎದುರ್ಸ ಎದುರ್ಸೋಕ್ಕೆ ರೆಡಿ ಇದ್ದೀವಿ ಅನ್ನೋ ಒಂದು ಧೈರ್ಯವಾದ ಒಂದು ಅರ್ಥ. ನಮ್ಮ ಎಕ್ಸ್ಪೀರಿಯನ್ಸ್ಗಳ ಮೂಲಕನೇ ನಾವು ಜೀವನದ ಪಾಠವನ್ನು ಕಲಿತೀವಿ ಮತ್ತು ಮಂಗಳಕರವಾದಂಥ ಒಂದು ಆಪರ್ಚುನಿಟೀಸ್ ನಮಗೆ ತಗೊಂಡು ಬರುತ್ತೆ. ಮತ್ತು ನ್ಯೂಮರಾಲಜಿ ಪ್ರಕಾರ ಆರು ಅಂದರೆ ನಮಗೆ ನಮ್ಮ ಮನೆ, ನಮ್ಮ ಫ್ಯಾಮಿಲಿ ಮೇಲಿರುವಂಥ ಒಂದು ಪ್ರೀತಿ ಹೆಚ್ಚಿ ಹೆಚ್ಚಾಗ್ತಾ ಇದೆ ಅಂತ ಅರ್ಥ. ನಮ್ಮ ಜೊತೆ ನಮ್ಮ ಸುತ್ತು ಇರುವಂಥ ಜನಕ್ಕೆ ನಮ್ಮಿಂದ ಸಂತೋಷ, ನಾವು ಸಂತೋಷನ ಹಂಚ್ತಾ ಇದ್ದೀವಿ, ಹಾಗೂ ನಮ್ಮ ನಮ್ಮ ಸುತ್ತು ಇರೋ ಜನಕ್ಕೆ ಏನಾದರೂ ಒಂಚೂರು ಸಣ್ಣ ಪುಟ್ಟ ಸಹಾಯ ಬೇಕು ಅಂದರೆ ನಾವು ನಿಷ್ಕಲ್ಮಶವಾಗಿ ಮಾಡ್ತಾ ಇದ್ದೀವಿ. ಸೊ ಈ ಥರ ನಾಲ್ಕು ಐದು ಆರಕ್ಕೆ ಸಪ್ರೇಟ್ ಸಪ್ರೇಟಾಗಿ ನೋಡಿದ್ರೆ ಇಷ್ಟು ಅದ್ಭುತವಾದಂಥ ಒಂದು ಮೀನಿಂಗ್ಸ್ ಇದೆ. ಸೊ ಈಗ ನಾವು ನಾಲ್ಕು ಐದು ಆರನ್ನು ಒಟ್ಟಿಗೆ ನೋಡಿದಾಗ ಇವೆಲ್ಲವೂ ಸೇರಿ ಅಷ್ಟು ಪವರ್ಫುಲ್ ಆಗಿದೆ, ಅಷ್ಟು ಒಳ್ಳೆಯದಾಗತ್ತೆ ನಮಗೆ ಅಂತ ಒಂದು ನಂಬಿಕೆ ಇದೆ. ಈಗ ಪ್ರಶ್ನೆ ಏನಪ್ಪ ಅಂದರೆ, ಈ ನಾಲ್ಕು ಐದು ಆರನ್ನು ಎಲ್ಲಿ ನೋಡ್ತೀವಿ ನಾವು, ಅದು ನಮಗೆ ಹೇಗೆ ಯೂಸ್ ಆಗತ್ತೆ ಅಂತ ಅಲ್ವಾ? ಇದನ್ನು ನಾವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಮ್ಮ ಈ ಕಡೆ ಆ ಕಡೆ ನಮ್ಮ ಹಿಂದೆ ಮುಂದೆ ಹೋಗುವಂಥ ವಾಹನಗಳ ಮೇಲೆ ಇರಬಹುದು, ಅಥವಾ ನಾವೆಲ್ಲಾದರೂ ಬೇರೆ ಏನೋ ಟಿ ವಿ ನೋಡ್ತಿರ್ತೀವಿ, ಅಥವಾ ನ್ಯೂಸ್ ಪೇಪರ್ ನೋಡ್ತಿರ್ತೀವಿ, ಅಥವಾ ಫೋನಲ್ಲಿ ಏನೋ ನೋಡ್ತಾ ಇರ್ತೀವಿ, ಯಾರ್ದೋ ಒಂದು ಕಾಲ್ ಬರುತ್ತೆ, ಆ ಫೋನ್ ನಂಬರಲ್ಲಾಗಿರಬಹುದು. ಈ ಥರ ಎಲ್ಲೋ ಒಂದು ಕಡೆ ಇರ್ಬೋದು. ಫೋರ್ ಫೈವ್ ಸಿಕ್ಸ್ ಅನ್ನೋ ನಂಬರ್ ನಾವು ನೋಡೇ ನೋಡ್ತೀವಿ. ಇದರ ಜೊತೆಗೆ ನಮಗೇನಾದರೂ ಕರೆನ್ಸಿ ನೋಟ್ಗಳಲ್ಲಿ ಹತ್ತು ರೂಪಾಯಿ, ಇಪ್ಪತ್ತು, ಐವತ್ತು, ನೂರು, ಇನ್ನೂರು, ಐದುನೂರು ಈ ಇಷ್ಟು ನೋಟ್ಗಳಲ್ಲಿ ಯಾವುದಾದ್ರೂ ಒಂದು ನೋಟ್ ಮೇಲೆ ನಾಲ್ಕು, ಐದು, ಆರು ಅಂತ ಇರೋದೇನಾದರೂ ನಮಗೆ ಸಿಕ್ತು ಅಂತಂದರೆ ಅದು ನಮಗೆ ಲೈಫಲ್ಲಿ ತುಂಬಾ ಸಿಕ್ಕಾಪಟ್ಟೆ ಅಬಂಡೆನ್ಸ್ನ, ಸಮೃದ್ಧಿನ ತಗೊಂಡು ಬರುತ್ತೆ ಅಂತ ಅರ್ಥ. ನಮ್ಗೆ ಏನೇ ನಮಗೀಗ ಒಂದು ಶುಕ್ರದಶೆ ನಡೀತಾ ಇದೆ ಅಂತ ಹೇಳ್ತಾರೆ ನಮ್ಮ ಜಾತಕ ನೋಡಿದಾಗ. ಶುಕ್ರ ದಶೆ ನಡೆಯೋ ಟೈಮಲ್ಲಿ ನಾವೇನಾದರೂ ಒಂದು ಹೊಸ ಫೋನ್ ನಂಬರ್ ತಗೋತಾ ಇದ್ರೆ ಅದರಲ್ಲಿ ಫೋರ್ ಫೈವ್ ಸಿಕ್ಸ್ ಇರೋದನ್ನು ತಗೊಳ್ಬೋದು. ಆಗೇನಾಗುತ್ತೆ, ಇನ್ನಷ್ಟು ಹೆಚ್ಚಿಗೆ ಸಮೃದ್ಧಿ ಬರುತ್ತೆ. ಯಾಕೆಂದರೆ ಆ ಫೋನ್ ನಂಬರ್ ನಮ್ಮ ಬ್ಯಾಂಕ್ ಅಕೌಂಟ್ಗೆಲ್ಲ ಅಸೋಸಿಯೇಟ್ ಆಗಿರುತ್ತೆ. ಸೊ ಅಲ್ಲಿಂದ ಇನ್ನಷ್ಟು ಹೆಚ್ಚಿಗೆ ಹಮ್ ನಮಗೆ ಹಣ ಬರಬಹುದು. ಅಥವಾ ಒಂದು ವಾಹನ ಖರೀದಿ ಮಾಡ್ತಿರ್ತೀವಿ, ನಂಬರ್ ಏನಪ್ಪ ತಗೊಳ್ಳೋದು ಅಂತಿದ್ರೆ ನಿಮಗೆ ಈ ಫೋರ್ ಫೈವ್ ಸಿಕ್ಸ್ ಅಂತ ತಗೋಬೋದು. ಅದ್ರ ಜೊತೆಗೆ ಹಿಂದೆ ಅಥವಾ ಮುಂದೆ ಬೇರೆ ಯಾವುದಾದ್ರೂ ಒಂದು number three four five six ಅಥವಾ ಫೋರ್ ಫೈವ್ ಸಿಕ್ಸ್ ಸೆವೆನ್ ಆ ಥರ ಏನಾದರೂ ತಗೋಬೋದು. ಆವಾಗ ಇನ್ನಷ್ಟು ನಿಮಗೆ ಆಸ್ತಿ ಪಾಸ್ತಿನ ಕೊಡುತ್ತೆ. ಅದೇ ನಿಮಗೆ ಕರೆನ್ಸಿ ನೋಟ್ ಬಂತು ಅಂದರೆ ಅದು ಇನ್ನಷ್ಟು ಹಣನ ತಗೊಂಡು ಬರುತ್ತೆ. ಈ ರೀತಿ ಅಬಂಡೆನ್ಸ್ ಅನ್ನೋದು ಯಾವ ರೀತಿಲಿ ಬೇಕಾದ್ರೂ ನಿಮಗೆ ಸಿಗಬಹುದು. ಅದು ನಿಮಗೆ ಪ್ರೀತಿ ಪಾತ್ರರಿಂದ ಆಗಿರಬಹುದು, ಒಂದು ರಿಲೇಷನ್ಶಿಪ್ಪಲ್ಲಿ ಆಗಿರಬಹುದು, ನಿಮ್ಮ ಮನೆ ವಾತಾವರಣದಲ್ಲಾಗಿರಬಹುದು, ನಿಮ್ಮ ಕರಿಯರ್, ನಿಮ್ಮ ಜಾಬ್, ನಿಮ್ಮ ಹೆಲ್ತ್, ಮತ್ತು ಆಸ್ತಿ ಪಾಸ್ತಿ, ಈ ಥರ ಎಜುಕೇಷನ್, ಈ ಥರ ಎಲ್ಲ ವಿಷಯಗಳಲ್ಲೂ ಇದು ಅನ್ವಯಿಸುತ್ತೆ. ಯಾವುದ್ರಲ್ಲಿ ಬೇಕಾದ್ರೂ ನಮಗೆ ಸಿಗಬಹುದು. ಈ ಹಿಂದೆ ನಾನು ಹೇಳಿದಾಗೆ ನೀವೇನಾದರೂ ಯೂನಿವರ್ಸ್ ಜೊತೆ ಕನೆಕ್ಟೆಡ್ ಆಗಿದ್ದು ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ಸಿಗ್ತಾ ಇದೆ ಅಂತ ಅಂಥ ಒಂದು ಸಂದರ್ಭ ಇದ್ದರೆ ನಿಮ್ಮ ಫೋನ್ನ ವಾಲ್ಪೇಪರ್ ಮೇಲೆ ಕೂಡ ಫೋರ್ ಫೈವ್ ಸಿಕ್ಸ್ ಅನ್ನೋದು ಯಾವುದಾದ್ರೂ ನೋಟ್ ಮೇಲೆ ಇರೋದನ್ನು ಫೋಟೋ ತಗೊಂಡು ಕೂಡ ವಾಲ್ಪೇಪರ್ ಆಗಿ ಇಟ್ಕೋಬೋದು. ಆಗ ನೀವೇನಾಗುತ್ತೆ, ಯಾವಾಗಲೂ ಆನ್ ಮಾಡ್ತಾ ನೀವು ಹೆಚ್ಚಿಗೆ four five six four five six ಅಂತ ನೋಡಿದಷ್ಟು ನಿಮಗೆ ಟೈಮ್ ಚೆನ್ನಾಗಿರೋದ್ರಿಂದ ಈ ಅಬಂಡೆನ್ಸ್ ಅನ್ನೋದು ಬರ್ತಾನೇ ಇರುತ್ತೆ ನಿಮ್ಮ ಲೈಫಲ್ಲಿ. ಈಗ ಈ ಫೋರ್ ಫೈವ್ ಸಿಕ್ಸ್ ಅನ್ನೋ ನೋಟ್ ನಿಮಗೇನಾದರೂ ಸಿಕ್ತು ಅಂದರೆ ಅದನ್ನು ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಅಲ್ವಾ? ಇದನ್ನು ನೀವು ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು. ಅಂದರೆ ಇದು ನಾನು ಸೆವೆನ್ ಏಯ್ಟ್ ಸಿಕ್ಸ್ಗೆ ಏನು ಹೇಳಿದ್ದೆ ಅದೇ ಥರ ಇದಕ್ಕೂ ಮಾಡ್ಬೋದು. ಫೋರ್ ಫೈವ್ ಸಿಕ್ಸ್ಗೂ ಕೂಡ ನಿಮ್ಮ ಬೆರಳುದ್ದದಷ್ಟು ಚಕ್ಕೆ ಇರುತ್ತಲ್ಲ, ಮಸಾಲ ಪದಾರ್ಥ ಚಕ್ಕೆ, ಅದನ್ನು ಇಟ್ಟು ಅದನ್ನು ಸುತ್ತಬಿಟ್ಟು ಕೆಂಪು ದಾರ ಅಥವಾ ಸ್ಯಾಟಿನ್ ಥ್ರೆಡ್ಡಲ್ಲಿ ಕಟ್ಟಿಬಿಟ್ಟು ಒಂದು ಸಣ್ಣ ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಬ್ಯಾಗಲ್ಲಿ ಇಟ್ಟು ದೇವ್ರ ಮನೆಯಲ್ಲಿಟ್ಟು ದಿನ ಪೂಜೆ ಮಾಡಬಹುದು. ಅಥವಾ ನಿಮ್ಮ ಪರ್ಸಲ್ಲಿ, ನಿಮ್ಮ ವಾಲೆಟಲ್ಲಿ ಇಟ್ಕೋಬಹುದು, ನಿಮ್ಮ ಮನೆಯಲ್ಲಿರುವಂಥ ಸೇಫ್ ಲಾಕರಲ್ಲಿ ಇಟ್ಕೋಬೋದು. ಈ ಥರ ಇದನ್ನು ಎಷ್ಟು ಕಾಲ ಇಟ್ಕೋಬೇಕು ಅಂತ ಅಲ್ವಾ?
ಇದನ್ನು ಒಂದು ಹಣ ಕೂಡ ನಾವು ಹೆಚ್ಚಿಗೆ ತುಂಬ ದಿನ ಒಂದೇ ಕಡೆ ಇಟ್ಟಾಗ ಏನಾಗುತ್ತೆ, ಒಂದು ಕೆಟ್ಟ ಎನ ಎನರ್ಜಿ ಕೊಳ್ತೋಗುತ್ತೆ. ಈಗ ನಾವು ತಿನ್ನೋ ತಿನ್ನೋಂಥ ಆಹಾರ ಪದಾರ್ಥನ ಜಾಸ್ತಿ ಸಮಯ ಇಟ್ಟರೆ ಹಾಗೆ ಏನಾಗುತ್ತೆ, ಅದು ಹಾಳಾಗತ್ತಲ್ವ. ಅದೇ ರೀತಿಯೇ ಈ ಹಣಕ್ಕೂ ಅಷ್ಟೇ ಎನರ್ಜಿ. ಈ ಹಣ ಹಣಕ್ಕೆ ಯಾವಾಗ ಎನರ್ಜಿ ಇರುತ್ತೆ, ಅದು ಎಲ್ಲರ ಕೈಯಲ್ಲೂ ಸರ್ಕ್ಯುಲೇಟ್ ಆಗ್ತಾನೇ ಇರಬೇಕು. ಒಂದೇ ಕಡೆ ಇತ್ತು ಅಂದರೆ ಅದು ಸ್ಟ್ಯಾಗ್ನೆಂಟ್ ಎನರ್ಜಿ ಬರುತ್ತೆ, ಅಂದರೆ ಕೊಳತೋಗಿರೋಂಥ ಎನರ್ಜಿ ಬಂದ್ಬಿಡುತ್ತೆ ಅದಕ್ಕೆ. ಯಾಕೆಂದರೆ ನಮ್ಮಲ್ಲಿರೋ ವೈಬ್ರೇಷನ್ನೇ ನಾವು ಅದಕ್ಕೆ ಪಾಸ್ ಮಾಡ್ತಿರ್ತೀವಿ. ನಮ್ಮಲ್ಲಿ ಯಾವಾಗಲೂ ಒಳ್ಳೆ ವೈಬ್ರೇಷನ್ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ ಅಲ್ವಾ. ಸೊ ಆದ್ದರಿಂದ ಒಂದು ಸ್ವಲ್ಪ ದಿನ ಇಟ್ಕೊಳ್ಳಿ, ಒಂದು ನಲವತ್ತೈದು ದಿನ ಅಥವಾ ಇಪ್ಪತ್ತೊಂದು ದಿನ ಆ ಥರ ನಿಮಗೆ ಯಾವುದು ಓಕೆ ಅನ್ಸುತ್ತೋ ಇಟ್ಕೊಂಡು ಆಮೇಲೆ ಆಮೇಲೆ ಅದು ಒಂದು ಒಳ್ಳೆ ಪರ್ಪಸ್ಗೆ ಯೂಸ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಬೇರೆ ಯಾವುದಾದ್ರೂ ಮತ್ತೊಮ್ಮೆ ಫೋರ್ ಫೈವ್ ಸಿಕ್ಸ್ ಸಿಗೋವರೆಗೂ ಇಟ್ಕೊಂಡು ಆಮೇಲೆ ಇದನ್ನು ಖರ್ಚು ಮಾಡ್ಕೊಳ್ಳಿ, ಅಥವಾ ಸೆವೆನ್ ಏಯ್ಟ್ ಸಿಕ್ಸ್ ಸಿಗೋವರೆಗೂ ಇದನ್ನು ಇಟ್ಕೊಂಡು ಆಮೇಲೆ ಖರ್ಚು ಮಾಡ್ಕೊಳ್ಳಿ, ಈ ಥರ. ಆದರೆ ಏಂಜಲ್ ನಂಬರ್ ಅಂತ ಬಂದಾಗ ಮಾತ್ರ ಇದು ಸೂಚನೆ. ಈ ಸೂಚನೆ ಹೇಗಿರುತ್ತೆ ಅಂದರೆ, ಈಗ ನಿಮಗೆ ಸಡನ್ನಾಗಿ ಎಲ್ಲೋ ನಾ ಹೊರಗೆ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಮುಖ್ಯವಾದ ಕೆಲಸದ ಮೇಲೆ ಹೋಗ್ತಿರ್ತೀರ, ನಾಲ್ಕು ಐದು ಆರು ಕಾಣಿಸ್ತು ಅಂದರೆ ಏಂಜಲ್ಸ್ ಏನು ಹೇಳ್ತಿದ್ದಾರೆ, ಯೂನಿವರ್ಸ್ ಏನು ಹೇಳ್ತಿದೆ ನಿಮಗೆ ಅಂದರೆ, ನೀವು ನಡೀತಾ ಇರೋ ದಾರಿ ಕರೆಕ್ಟಾಗಿದೆ, ಈ ದಾರಿಯಲ್ಲಿ ಹೋದರೆ ನಿಮಗೆ ರಾಜಯೋಗ ಇದೆ ಅಂತ ಹೇಳ್ತಾ ಇದೆ. ಅಂದರೆ ಯೂನಿವರ್ಸ್ ನಮಗೆ ಆಶೀರ್ವಾದ ಮಾಡ್ತಾ ಇದೆ ಈ ಮೂಲಕ, ಫೋರ್ ಫೈವ್ ಸಿಕ್ಸ್ ಮೂಲಕ. ಅಥವಾ ನೀವು ಎಲ್ಲೂ ಒಂದು ಮುಖ್ಯವಾದ ಕೆಲಸಕ್ಕೆ ಹೋಗ್ತಾ ಇಲ್ಲ ಅಂತಂತೀರಾ, ನೀವು ಏನೋ ಒಂದು ಒಳ್ಳೆ ಕಾರ್ಯ, ಒಂದು ಹೊಸ ಬಿಸ್ನೆಸ್ ಶುರು ಮಾಡ್ಬೇಕು ಅನ್ಕೋತಾ ಇದ್ದೀರಾ, ಅಥವಾ ಆಲ್ರೆಡಿ ನಡೀತಾ ಇರೋ ಬಿಸ್ನೆಸ್ಸಲ್ಲೇ ಒಂದು ಇನ್ನೂ ಅಷ್ಟು ಅಬಂಡೆನ್ಸ್ ಬರಬಹುದು. ಅಥವಾ ನೀವು ಇನ್ನೂ ಎಜುಕೇಷನ್ ಮಾಡ್ತಾ ಇದ್ದೀರಾ, ಇನ್ನು ಸ್ಟೂಡೆಂಟಾ ನೀವು, ನಿಮ್ಮ ಸ್ಟಡೀಸಲ್ಲೇ ಈ ಅಬಂಡೆನ್ಸ್ ಅನ್ನೋದು ಬರ್ಬೋದು. ಈ ಥರ ನಿಮ್ಮ ಲೈಫಲ್ಲಿ ನಿಮಗೇನು ಬೇಕೋ ಅದರಲ್ಲಿ ನಿಮಗೆ ಅಬಂಡೆನ್ಸ್ ಇದೆ, ನೀವು ನಡೀತಾ ಇರೋ ದಾರಿ ಒಳ್ಳೆ ದಾರಿ ಅಂತ ಹೇಳೋ ಅಂಥ ಸೂಚನೆ ಇದು. ಇದೇ ದಾರಿಯಲ್ಲಿ ಹೀಗೆ ನೀವು ಸಾಗಿದ್ರೆ ನಾನು ನಿಮಗೆ ಇನ್ನಷ್ಟು ಹೆಚ್ಚಿಗೆ ಕೊಡ್ತೀನಿ, ಅಬಂಡೆನ್ಸ್, ಇನ್ನಷ್ಟು ಸಮೃದ್ಧಿ ಕೊಡ್ತೀನಿ ಅಂತ ಆಶೀರ್ವಾದ ಮಾಡ್ತಾ ಇದೆ ಯೂನಿವರ್ಸ್ ನಮಗೆ ಅಂತ ಸೂಚನೆ. ಸೊ ಆ ಟೈಮಲ್ಲಿ ನಾವು ನಂಬಬೇಕು, ಯೂನಿವರ್ಸ್ ನಮ್ಮ ಜೊತೆ ಇದ್ದಾರೆ, ಏಂಜಲ್ಸ್ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಅಂತ. ನಂಬಿಕೆ ಅನ್ನೋದು, ನಾವು ಉಸಿರು ಅನ್ನೋದು ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟು, ನಾವು ಪ್ರತಿಯೊಂದು ವಿಷಯದಲ್ಲೂ ಈ ನಂಬಿಕೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ದೇಹಕ್ಕೆ ಉಸಿರು ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಮಗೆ ಈ ಲಾ ಆಫ್ ಅಟ್ರಾಕ್ಷನಲ್ಲಿ ನಂಬಿಕೆ ಅನ್ನೋದು ಇಂಪಾರ್ಟೆಂಟ್. ನೀವು ನಂಬಿ, ಈ ನಾಲ್ಕು ಐದು ಆರು ಕಾಣಿಸ್ತಾ ನಂಬಿ, ನಿಮಗೇನೋ ಒಳ್ಳೇದಾಗ್ತಾ ಇದೆ ಅಂತ ಫುಲ್ಲು ಎದೆಯಾಳದಿಂದ ನಂಬಿ, ಸ್ಟ್ರಾಂಗಾಗಿ ಬಲವಾಗಿ ನಂಬಿ, ಆಗ ಖಂಡಿತ ನಿಮಗೆ ಸಮೃದ್ಧಿ ಅನ್ನೋದು ನಿಮ್ಮ ಸ್ವಂತ ಆಗತ್ತೆ. ನಮ್ಮ ಒಂದು ಜಾತಕಗಳ ಪ್ರಕಾರ ಕೂಡ ನೋಡಿದ್ರೆ ಇದು ರಾಜಯೋಗ ಅಂತ ಅಂತಾರೆ. ಆದ್ದರಿಂದ ಏಂಜಲ್ ನಂಬರ ಪ್ರಕಾರನಾಗಲಿ ಅಥವಾ ಜಾತಕಗಳ ಪ್ರಕಾರನಾಗಲಿ ಎಲ್ಲ ಕಡೆಯಿಂದ ನೋಡಿದಾಗಲೂ ಇದು ಒಂದು ಅದ್ಭುತವಾದಂಥ ಒಂದು ನಂಬರ್.
ಇನ್ನೊಂದು ಪ್ರಶ್ನೆ ಏನು ಕೇಳ್ತಾರೆ ಎಲ್ಲರೂ ಅಂದರೆ, ಒಂದು ಸಲ ಕಾಣಿಸ್ಬಿಟ್ರೆ ಸಾಕಾ, ಪದೇ ಪದೇ ಕಾಣಿಸ್ಬೇಕಾ ಅಂತ. ಆದರೆ ಒಂದು ಹೇಳ್ತೀನಿ ನೋಡಿ, ನಿಮಗೆ ಒಂದು ಸಲ ಕಾಣಿಸ್ತು ಅಂದರೆ ಸೂಚನೆ ಸ್ಟಾರ್ಟ್ ಆಗಿದೆ ಅಂತ ನೀವು ಅಲರ್ಟ್ ಆಗಬೇಕು ಇಮ್ಮಿಡಿಯೇಟಾಗಿ. ನೀವು ನೋಡ್ತಾ ಇರಿ, ನೀವು ಎಲ್ಲೇ ಹೋಗಲಿ ನಿಮ್ಮನ್ನು ಈ ಫೋರ್ ಫೈವ್ ಸಿಕ್ಸ್ ಅಟ್ಟಾಡಿಸ್ಕೊಂಡು ಬಂದು ನಿಮಗೆ ರಾಜಯೋಗ ಅನ್ನೋದು ಕೊಡುತ್ತೆ. ಮತ್ತೆ ಮತ್ತೆ ಕಾಣಿಸ್ತಾನೆ ಇರುತ್ತೆ ಯಾವುದೋ ಒಂದು ರೂಪದಲ್ಲಿ. ಆದರೆ ನಾವು ಅಲರ್ಟ್ ಆಗಿದ್ದು ಅದನ್ನು ನೋಡಬೇಕು. ಈಗ ಯಾರ್ದೋ ಒಂದು ಸಡನ್ನಾಗಿ ಅಡ್ರೆಸ್ಸು ಕೇಳ್ತಾರೆ. ಈಗ ನಾನು ನಿನ್ನೆ ಅನ್ಕೋತಾ ಇದ್ದೆ, ನನಗೆ ಒಂದು ಏನೋ ಒಂದು ಸಿಕ್ತು, ಫೋರ್ ಫೈವ್ ಸಿಕ್ಸ್ ಅಂತ ಇತ್ತು ಅದ್ರ ಮೇಲೆ. ಅದು ನೋಡಿದ ತಕ್ಷಣ ನನ್ನ ಮುಖದ ಮೇಲೆ ಒಂದು ಸ್ಮೈಲ್ ಬಂತು. ಎಕ್ಸಾಕ್ಟ್ಲಿ ಅದೇ ಟೈಮಲ್ಲಿ ನಿನ್ನೆ ಇಲ್ಲಿ ಯಾರೋ ಕೇಳಿದ್ರು ಒಬ್ಬರು, ಫೋರ್ ಫೈವ್ ಸಿಕ್ಸ್ ಮೇಲೆ ಒಂದು ವಿಡಿಯೋ ಮಾಡಿ ಅಂತ. ಆಮೇಲೆ ಇನ್ಯಾರೋ ನನಗೇನೋ ಒಂದು ಅಡ್ರೆಸ್ ಥರ ಕಳಿಸಿದ್ರು, ನಮ್ಮಮ್ಮನೇ ಅಡ್ರೆಸ್ ಕಳಿಸಿದ್ರು, ನನಗೊಂದು ಕ್ಯಾಬ್ ಬುಕ್ ಮಾಡಿ ಕೊಡು ಅಂತ. ಅದರಲ್ಲಿ ನೋಡಿದ್ರೆ ಅದರಲ್ಲೂ ಫೋರ್ ಫೈವ್ ಸಿಕ್ಸ್ ಅಂತ ಇತ್ತು. ಆ ಥರ ಎಲ್ಲಿ ನೋಡಿದ್ರೂ ಫೋರ್ ಫೈವ್ ಸಿಕ್ಸ್ ಕಾಣಿಸ್ತಾ ಇದೆ ಅಂದರೆ ನನಗೆ ಯೂನಿವರ್ಸ್ ಏನು ಹೇಳ್ತಾ ಇದೆ, ನೀನು ಈ ಫೋರ್ ಫೈವ್ ಸಿಕ್ಸ್ ಮೇಲೆ ಒಂದು ವಿಡಿಯೋ ಮಾಡು ಅಂತ ಹೇಳ್ತಿದೆ. ಹಾಗಾಗಿ ನಾವು ಈ ವಿಡಿಯೋ ಮಾಡ್ತಿದ್ದೀನಿ. ಈ ಥರ ಈ ಫೋರ್ ಫೈವ್ ಸಿಕ್ಸ್ ಅನ್ನೋದು, ಯೂನಿವರ್ಸ್ ಅನ್ನೋದು ನಮಗೆ ಯಾ ಅದನ್ನು ಏನೋ ಒಂದು ಸೂಚನೆ ಕೊಡುತ್ತೆ ನಮಗೆ, ನಮ್ಗೆ ಅರ್ಥ ಆಗಿಬಿಡುತ್ತೆ. ಯಾಕೆಂದರೆ ನಾವು ಯೂನಿವರ್ಸ್ ಜೊತೆ ಕನೆಕ್ಷನಲ್ಲಿ ಇರೋದ್ರಿಂದ ನಮ್ಮ ಒಂದು ಅಂತಃಪ್ರಜ್ಞೆ ಅನ್ನೋದೇನಿದೆ, ಇಂಟ್ಯೂಷನ್, ಅದು ನಮಗೆ ಹೇಳಿಬಿಡುತ್ತೆ, ನೀವು ಇಂಥದ್ದು ನೀವು ಇದು ಮಾಡಬೇಕು ಅಂತ ಸೂಚನೆ ಕೊಡ್ತಾ ಇದೆ ಅಂತ ನಮಗೆ ಅರ್ಥ ಆಗಿಬಿಡುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿ, ಒಂದು ಸಲ ಕಾಣಿಸ್ತು ಅಂದರೆ ಮತ್ತೆ ಅಲರ್ಟ್ ಆಗಿದ್ದು ನೀವು ನೋಡ್ತೀರಿ, ನಿಮಗೆ ಕಾಣಿಸೇ ಕಾಣಿಸುತ್ತೆ. ಮತ್ತೆ ಒಂದು ಎರಡು ಮೂರು ಸಲನಾದರೂ ಕಾಣಿಸೇ ಕಾಣಿಸುತ್ತೆ. ಈ ಥರ ಕಾಣಿಸ್ತು ಅಂದರೆ ನೀವು ನಡೀತಾ ಇರೋ ದಾರಿ ಕರೆಕ್ಟಾಗಿದೆ, ನಾನು ನಿಮ್ಮ ಜೊತೆ ಇದ್ದೀನಿ, ನಾನು ನಿಮ್ಮನ್ನು ಕಾಪಾಡ್ತೀನಿ, ನಾನು ನಿಮಗೆ ಒಳ್ಳೆ ಮಾರ್ಗದರ್ಶನ ಮಾಡ್ತೀನಿ, ನೀವು ಇದೇ ದಾರಿಯಲ್ಲಿ ನಡೀರಿ, ಕಷ್ಟಪಟ್ಟು ಕೆಲಸ ಮಾಡಿ, ನಿಮ್ಮ ಕೆಲಸ ತುಂಬಾ ಸಕ್ಸಸ್ ಆಗುತ್ತೆ, ನಿಮಗೆ ಸಮೃದ್ಧಿ ಸಿಗುತ್ತೆ ಅಂತ ಸೂಚನೆ. ಈಗ ನೀವು ಒಂದು ಬೇರೆ ದೇಶಕ್ಕೆ ಹೋಗಿ ಒಂದು ಕರಿಯರ್ ಸ್ಟಾರ್ಟ್ ಮಾಡಬೇಕು ಅಥವಾ ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ಕೋತಾ ಇರ್ತೀರ. ಅಲ್ಲಿ ನಿಮಗೆ ಡಬಲ್ ಮೈಂಡೆಡ್ ಇರುತ್ತೆ, ಹೋಗೋಣವಾ ಬೇಡವಾ, ಹೋದರೆ ಒಳ್ಳೇದಾ ಅಥವಾ ಬೇಡವಾ ಅಂತ. ಇಂಥ ಒಂದು ಟೈಮಲ್ಲಿ ನಿಮಗೆ ಕಾಣಿಸ್ತು ಅಂದರೆ, ಹೋಗು, ನಾನಿದ್ದೀನಿ, ನಿನಗೆ ಎಲ್ಲ ಒಳ್ಳೇದಾಗತ್ತೆ, ಎಲ್ಲ ಒಳ್ಳೇದು ಮಾಡ್ತೀನಿ ಅಂತ ಹೇಳ್ತಾ ಇದೆ ಅಂತ ಅರ್ಥ. ನೀವು ಎಜುಕೇಷನ್ ಮುಗಿಸಿ ನಾನು ಇನ್ನೂ ಹೈಯರ್ ಎಜುಕೇಷನ್ ಮಾಡಬೇಕಾ ಅಥವಾ ಜಾಬ್ ಮಾಡಬೇಕಾ ಅನ್ನೋ ಕನ್ಫ್ಯೂಷನಲ್ಲಿದ್ದಾಗ, ನೀನು ಮುಂದಕ್ಕೆ ಹೋಗು, ನೀನು ಓದೋದಾಗಿದ್ದರೆ ಓದು, ನಾನು ನಿಂಗೆ ಒಳ್ಳೇದು ಮಾಡ್ತೀನಿ, ಅಥವಾ ನೀನು ಜಾಬ್ ಮಾಡೋ ಹಾಗಿದ್ರೆ ಮಾಡು, ನಾನು ನಿಂಗೆ ಒಳ್ಳೇದು ಮಾಡ್ತೀನಿ. ಆ ಥರ ಈ ಥರ ನಮ್ಮ ಕನ್ಫ್ಯೂಷನ್ಸ್, ನಾವು ಕನ್ಫ್ಯೂಷನಲ್ಲಿದ್ದಾಗ ಸ್ವಲ್ಪ ಅಲರ್ಟ್ ಆಗಿದ್ದರೆ ನಮಗೆ ಈ ಥರ ಒಂದು ನಂಬರ್ಸ್ ಕಾಣಿಸ್ತಿದೆ ಅಂದರೆ ಸೆವೆನ್ ಏಯ್ಟ್ ಸಿಕ್ಸ್ ಆಗಲಿ ಅದರದ್ದೇ ಆದ ಅರ್ಥ ಅದಕ್ಕಿದೆ, ಈ ಫೋರ್ ಫೈವ್ ಸಿಕ್ಸ್ ಅಂದರೆ ಇದರದ್ದೇ ಆದ ಅರ್ಥ ಇದಕ್ಕಿದೆ. ಆದರೆ ಈ ಥರ ನಂಬರ್ಸ್ ಎಲ್ಲ ನಮಗೆ ಕಾಣಿಸ್ತಾ ಇದೆ ಅಂದರೆ ನಮ್ಮ ಮೇಲೆ ಯೂನಿವರ್ಸ್ನ ಕಣ್ಣು ಬಿದ್ದಿದೆ. ಅದೇನು ಮಾಡುತ್ತೆ, ಸಿಕ್ಕಾಪಟ್ಟೆ ಒಳ್ಳೇದು ಮಾಡಿಬಿಡುತ್ತೆ. ಇನ್ನು ನಮಗೆ ನಾವು ಮುಟ್ಟಿದ್ದೆಲ್ಲ ಚಿನ್ನನೇ ಅನ್ನೋ ಥರ ಒಂದು ಸೂಚನೆ ಅದು.
ಆದ್ದರಿಂದ ನಿಮಗೆಲ್ಲಾದರೂ four five six number ಅನ್ನೋದು ಕಾಣಿಸಿದ್ರೆ ತಕ್ಷಣ ಇಮಿಡಿಯೇಟಲ್ಲಿ ಇಮಿಡಿಯೇಟಾಗಿ ನೀವು ಮನಸ್ಸಲ್ಲಿ ಏನಾದರೂ ಪಾಸಿಟಿವ್ ಅಫರ್ಮೇಷನ್ಸ್ ಅಂದ್ಕೊಳ್ಳಿ. ನೀವು ಹೋಗ್ತಾ ಇರೋ ದಾರಿ ಒಳ್ಳೆಯದು ಅಂತ ಹೇಳ್ತಾ ಇದ್ದೆ ಅಲ್ವಾ? ಹೌದು, ನಾನು ಮ್ಯಾಗ್ನೆಟ್, ನಾನು ಮನಿನ ಅಟ್ರ್ಯಾಕ್ಟ್ ಮಾಡ್ತೀನಿ, ಈ ಥರ ಏನಾದರೂ ಅಫರ್ಮೇಷನ್ಸ್ನ ಅಂದ್ಕೊಳ್ಳಿ. ಅಥವಾ ನೀವು ನೀವೇನಾದರೂ ಒಂದು ಬಿಸ್ನೆಸ್ ಮಾಡೋಕ್ಕೆ ಹೊರಟಿದ್ದೀರಾ, ಹೌದು ಈ ಬಿಸ್ನೆಸ್ನ ನಾನು ತುಂಬ ಕಷ್ಟಪಟ್ಟು ಚೆನ್ನಾಗಿ ಮಾಡ್ತೀನಿ, ಫುಲ್ ಸಕ್ಸಸ್ ಆಗುತ್ತೆ ಅಂತ ಈ ಥರ ಏನಾದರೂ ಅಂತ ಆ ಥರ ಒಂದು ಪಾಸಿಟಿವ್ ಆಗಿ ಅಂದ್ಕೊಂಡಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೂ ರೀಚ್ ಆಗುತ್ತೆ. ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ ಏನೋ ಒಂಥರ ಬದಲಾವಣೆ, ಒಂದು ನಿಮ್ಮ ನಂಬಿಕೆ ಜಾಸ್ತಿ ಆಗುತ್ತೆ. ಸೊ ಇದು ವಿಷಯ ಫೋರ್ ಫೈವ್ ಸಿಕ್ಸ್ ನಮ್ಮ ಬಗ್ಗೆ ಅರ್ಥ ಆಯ್ತಲ್ಲ ಸ್ನೇಹಿತರೆ? ಇದರ ಮೇಲೆ ಇನ್ನೂ ಏನಾದರೂ ಡೌಟ್ಸ್ ಇದೆಯಾ ಅಥವಾ ಇದರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಹಂಚ್ಕೊಳ್ಳೋದಿದ್ರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಬನ್ನಿ, ಮಾತಾಡೋಣ. ಇಷ್ಟು ಹೇಳ್ತಾ ಈ ನನ್ನ ಮಾತುಗಳನ್ನು ಈ ವಿಡಿಯೋಗೆ ನಿಲ್ಲಿಸ್ತಾ ಇದ್ದೀನಿ. ಇಲ್ಲಿವರೆಗೂ ತಾಳ್ಮೆಯಿಂದ ಕೇಳಿದ್ದಕ್ಕೆ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.